ನಮಸ್ತೆ ಎಲ್ರಿಗೂ, ಇವತ್ತು ಸಂಡೇ ಹಾಲಿಡೇ.
ನಾನು ಭಾನುವಾರ ಒಂದಿನ ಈ ರೀತಿ ಅಡುಗೆಗೆ ಸಿದ್ಧತೆಗಳನ್ನ ಮಾಡಿ ಇಟ್ಕೊಳ್ತೀನಿ ಮತ್ತು ವಾರ ಪೂರ್ತಿ ಟೆನ್ಷನ್ ಫ್ರೀಯಾಗಿ ಕೆಲಸಕ್ಕೆ ಹೋಗ್ತೀನಿ.
ಒಂದು ಕೆ ಜಿಯಷ್ಟು ಈರುಳ್ಳಿನ ನಾನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನೀರು ಹಾಕಿ ನೆನೆಲಿಕ್ಕೆ ಬಿಡ್ತೀನಿ. ಈರುಳ್ಳಿ ಬಿಡಿಸ್ಲಿಕ್ಕೆ ಈಸಿ ಆಗತ್ತಂತ.
ನನಗೆ ಬೆಳಿಗ್ಗೆ ಬೇಗ ಏಳೋ ಅಭ್ಯಾಸ ಇಲ್ಲ, ಹಾಗಾಗಿ ಭಾನುವಾರ ಈ ರೀತಿ ನನಗೆ ಅಡುಗೆಗೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನ ಮಾಡಿಟ್ಕೊಂಡ್ಬಿಡ್ತೀನಿ. ಈರುಳ್ಳಿ ನೀರಲ್ಲಿ ನೆನೆಸಿದ್ರಿಂದ ಸಿಪ್ಪೆ ಬಿಡಿಸ್ಲಿಕ್ಕೆ ಈಸಿ ಆಯಿತು. ಅದನ್ನು ಈ ರೀತಿ ಸ್ಟೋರೇಜ್ ಬಾಕ್ಸಲ್ಲಿ ತುಂಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಅಡುಗೆಗೆ ಈಸಿ ಆಗುತ್ತೆ.
ಕಾಲು ಕೆ ಜಿ ಬೆಳ್ಳುಳ್ಳಿ ಮಾರ್ಕೆಟಿಂದ ತಂದುಬಿಟ್ಟು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ. ಅದನ್ನು ಈ ಥರ ಬಿಡಿಸ್ತೀನಿ. ಸ್ವಲ್ಪ ಬಿಸಿಲಿಗಿಟ್ಟರೆ ಬಿಡಿಸ್ಲಿಕ್ಕೆ ಈ ಥರ ಈಸಿ ಬರುತ್ತೆ. ಬಿಸಿಲು ಇಲ್ಲ ಇವಾಗ, ಮಳೆಗಾಲ, ಆದರೆ ಸ್ವಲ್ಪ ಬಿಸಿಲು ಬಿದ್ದಿತ್ತು ಇಟ್ಟಿದ್ದೆ. ತುಂಬ ಗಟ್ಟಿ ಇದ್ದರೆ ಈ ಥರ ಮಾಡಿಕೊಂಡ್ರೆ ಈಸಿ ಬರುತ್ತೆ.
ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ.
ಪ್ಲಾಸ್ಟಿಕ್ ಸ್ಟೋರೇಜ್ ಬಾಕ್ಸ್ ತೊಗೊಂಡು ಅದಕ್ಕೆ ಟಿಶ್ಯೂ ಪೇಪರ್ನ ಈ ಥರ ಇಟ್ಟಿದ್ದೀನಿ. ಇದಕ್ಕೆ ಇವಾಗ ಬೆಳ್ಳುಳ್ಳಿ ತುಂಬಿಸಿಡ್ತೀನಿ. ಟಿಶ್ಯೂ ಪೇಪರ್ ಇಟ್ಟಿರೋದ್ರಿಂದ ಏನಾದರೂ ಎಕ್ಸ್ಟ್ರಾ ತೇವಾಂಶ ಇದ್ದರೆ ಟಿಶ್ಯೂ ಪೇಪರ್ ಹೀರ್ಕೊಳ್ಳುತ್ತೆ. ಬೆಳ್ಳುಳ್ಳಿ ತುಂಬ ಕಾಲ ಬಾಳಿಕೆ ಬರುತ್ತೆ. ಒಂದು ಹದಿನೈದು ಇಪ್ಪತ್ತು ದಿನ, ಹೆಚ್ಚು ಕಡಿಮೆ ಒಂದು ತಿಂಗಳವರೆಗೂ ಇಟ್ಕೋಬೋದು. ಅಷ್ಟರೊಳಗೆ ಖಾಲಿ ಆಗುತ್ತೆ ಇಷ್ಟು ಬೆಳ್ಳುಳ್ಳಿ, ಅಷ್ಟು ದಿನ ಅಂತೂ ಬರುತ್ತೆ.
ಒಂದು ವಾರಕ್ಕೆ ನಮಗೆ ಒಂದು ನಾಲ್ಕು ಕಟ್ಟು ಕೊತ್ತಂಬರಿ ಸೊಪ್ಪು ಸಾಕಾಗತ್ತೆ. ಅದನ್ನು ಮಾರ್ಕೆಟಿಂದ ತಂದಿದ್ದೆ. ತಂದುಬಿಟ್ಟು ಕಳೆ ಇರಲಿಲ್ಲ ಅದರಲ್ಲಿ, ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಇತ್ತು. ಹಾಗಾಗಿ ಅದನ್ನು ಚೆನ್ನಾಗಿ ತೊಳೆದು ಬೇರನ್ನ ಕಟ್ ಮಾಡಿ ಚೆನ್ನಾಗಿ ತೊಳೆದು ಒಂದು ಈ ಥರ ಒಂದು ಟವೆಲ್, ಕಿಚನ್ ಟವೆಲ್ ಮೇಲೆ ಆರ್ಲಿಕ್ಕೆ ಇಟ್ಟಿದ್ದೆ. ಅದು ನೀರೆಲ್ಲ ಹೀರ್ಕೊಳ್ಳೋ ಥರ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ನೀರೆಲ್ಲ ಹೀರ್ಕೊಂಡಾಗಿದೆ. ಇವಾಗ ಅದನ್ನು ಒಂದು ಟಿಶ್ಯೂ ಪೇಪರ್, ಕಿಚನ್ ಟವೆಲ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ, ಮೋರ್ ಶಾಪಿಂಗ್ ಮಾಲಲ್ಲಿ ಸಿಗುತ್ತೆ. ಕಿಚನ್ ಟವೆಲಲ್ಲಿ ಈ ರೀತಿ ಸುತ್ತಬಿಟ್ಟು, ಒಂದು ಸ್ವಲ್ಪನೂ ನೀರಿರಬಾರ್ದು ಅದರಲ್ಲಿ, ಈ ರೀತಿ ಸುತ್ತಬಿಟ್ಟು ಒಂದು ಸ್ಟೋರೇಜ್ ಬಾಕ್ಸ್ ತಗೊಂಡು ಅದರಲ್ಲಿ ಈ ರೀತಿ ಇಟ್ಟರೆ ಕೊತ್ತಂಬರಿ ಸೊಪ್ಪು ಹದಿನೈದು ದಿನ ಆದರೂ ಹಾಳಾಗಲ್ಲ. ಅಡುಗೆಗೆ ಈಸಿಯಾಗಿ ತೊಗೊಳ್ಬೋದು.
ಇದೊಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿ ನಾನು ತುರಿದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಈ ಥರ ಕ್ಲೋಸ್ ಮಾಡಿಬಿಟ್ಟು
ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರದವರೆಗೂ ಬರುತ್ತೆ.
ಇದು ಶುಂಠಿ, ನಮ್ಮನೆ ಸ್ವಲ್ಪ ಶುಂಠಿ ಜಾಸ್ತಿ ಇತ್ತು, ಅದನ್ನು ತೊಳೆದು ಬಿಟ್ಟು ಸಿಪ್ಪೆ ತೆಗೆದು ಅಮ್ಮ ಸಣ್ಣ ಸಣ್ಣ ಕೆಚ್ಚಿ ಫ್ಯಾನ್ ಗಾಳಿಗೆ ಇಟ್ಟಿದ್ರು ಈ ಥರ ಕಾಟನ್ ಬಟ್ಟೆಲಿ ಇಟ್ಬಿಟ್ಟು. ಇವಾಗ ಇದು ಸ್ವಲ್ಪ ಡ್ರೈ ಆಗಿದೆ, ತುಂಬ ಡ್ರೈ ಮಾಡಿಲ್ಲ, ಸ್ವಲ್ಪ ಡ್ರೈ ಆಗಿದೆ. ಇದನ್ನ ಇವಾಗ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತೀನಿ. ಇವಾಗ ನಾನು ಶುಂಠಿನ ಸ್ಟೋರೇಜ್ ಮಾಡ್ತೀನಿ. ನಾವು ಕೆಲಸಕ್ಕೆ ಹೋಗೋದ್ರಿಂದ ಶುಂಠಿ ಬೇಕಾದರೆ, ಇನ್ ಕೇಸ್ ಬೆಳಗಿನ ಅಡುಗೆಗೆ ಶುಂಠಿ ಬೇಕಾದರೆ ತೆಗಿತಾ ಕೂರೋಕ್ಕಾಗಲ್ಲ. ಸಿಪ್ಪೆ ತೆಗೆದು ನೆನೆ ಹಾಕಿ ಮಣ್ಣು ತೆಗೆದು ಸಿಪ್ಪೆ ತೆಗೆದು ಅದೆಲ್ಲ ಮಾಡ್ತಾ ಕೂರೋಕ್ಕಾಗಲ್ಲ. ಹಾಗಾಗಿ ಈ ಥರ ಮಾಡಿಟ್ಕೊಂಡ್ರೆ ಇನ್ಸ್ಟಂಟಾಗಿ ಅಡುಗೆ ಮಾಡಲಿಕ್ಕೆ ಈಸಿ ಆಗುತ್ತೆ. ಜಸ್ಟ್ ಈ ಥರ ಇಡ್ತೀನಿ.
ಈ ಥರ ಇಡ್ತೀನಿ. ಟಿಶ್ಯೂ ಪೇಪರ್ ಮೇಲೆ ಇಡಬೇಕಂತ ಇಲ್ಲ, ನನಗೆ ಸುಮ್ಮನೆ ಇಟ್ಟರೆ ತೇವಾಂಶ ಹೀರ್ಕೊಳ್ಳುತ್ತೆ ಅನ್ನಿಸ್ತು, ಅದಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ ತುಂಬಿಡೋದಿದು ಬ್ಯಾಗ್. ಸೊ ಇದಕ್ಕೆ ನನ್ನ ಮಗಳದ್ದು ಡ್ರಾಯಿಂಗ್ ಶೀಟ್ಸ್ ವೇಸ್ಟ್ ಇತ್ತು, ಅದನ್ನು ಇಡ್ತಾ ಇದ್ದೀನಿ ಕೆಳಗಡೆ ಇಟ್ಬಿಟ್ಟು ಇವಾಗ ಇದಕ್ಕೆ ಈರುಳ್ಳಿ ತುಂಬಿಸಿರೋದು. ನಾನು ಈ ಸೈಜ್ ಇದೆ ಈರುಳ್ಳಿ ತಂದಿದ್ದೀನಿ, ಇದು ನಿಂಬೆಹಣ್ಣು ಸೈಜ್. ಈರುಳ್ಳಿ ರೇಟ್ ಜಾಸ್ತಿ ಆಗುತ್ತೆ, ಜಾಸ್ತಿ ತೊಗೊಂಡ್ ಬಾ ಅಂತಂದ್ರು ಅಮ್ಮ. ಆಮೇಲೆ ನಮಗೆ ತುಂಬ ದೊಡ್ಡದು ಹೆಚ್ಚಿದ್ರೆ ಜಾಸ್ತಿ ಆಗುತ್ತೆ ಅಡುಗೆಗಳಿಗೆ, ಹಾಗಾಗಿ ಇದನ್ನು ತಂದಿದ್ದೀನಿ. ಇದ್ರಲ್ಲಿ ತೆಂಗಿನಕಾಯಿ ಹಾಕಿದ್ದೀನಿ. ಇದು ನಮ್ಮ ಮನೇಲಿ ಸಿಪ್ಪೆ ಸುಲಿದಿರೋ ತೆಂಗಿನಕಾಯಿ, ಹಾಗಾಗಿ ಇದೆಲ್ಲ ಹಂಗಂಗೆ ಇದೆ. ಇದೊಂದು ಚಿನ್ನಿಕಾಯಿ ಬಿಟ್ಟು ನಮ್ಮ ತೋಟದಲ್ಲೇ ಬಿಟ್ಟಿದ್ದು, ಇಷ್ಟು ಸಣ್ಣ ಸೈಜ್ ಬಿಟ್ಟಿತ್ತು, ತುಂಬ ದಿನ ಆಯಿತು. ಅದನ್ನೊಂದು ಇದ್ರ ಜೊತೆಗೆ ಇಟ್ಬಿಡ್ತೀನಿ. ಇದು ಸ್ವಲ್ಪ ಶುಂಠಿ, ಎರಡು ಆಲೂಗಡ್ಡೆ ತುಂಬ ದಿನ ಆಯ್ತು ತಂದು, ಅದನ್ನು ಇದ್ರ ಜೊತೆಗೆ ಇಟ್ಬಿಡ್ತೀನಿ. ಶುಂಠಿ ಆಯಿತು. ಈರುಳ್ಳಿ ಬಿಡಿಸಿ ಅದು ಸಿಪ್ಪೆಯಲ್ಲಿ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಇದು ತುದಿ ಸಣ್ಣ ಇರುತ್ತಲ್ಲ, ಅದನ್ನು ಮೇಲ್ಗಡೆ ಇಡೋದು, ಅಗಲ ಇರೋದನ್ನ ಕೆಳಗಡೆ ಇಡೋದು. ಹಾಗಿಟ್ಟರೆ ಕೆಡಲ್ಲ ಅಂತ ನಮ್ಮ ಮನೇಲಿ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ಒಂದು ಮೊಟ್ಟೆ ಉಳಿತು, ಇದು ಹಾಗೆ ಹೊರಗಡೆ ಇಟ್ಟಿರ್ತೀನಿ ನನ್ನ ಮಗಳಿಗೆ ಆಮ್ಲೆಟ್ ಏನಾದ್ರು ತಕ್ಷಣ ಮಾಡ್ಕೊಡ್ಬೇಕಂದ್ರೆ. ನಾನು ಪ್ರತಿ ಸಲ ಇಪ್ಪತ್ತು ಮೊಟ್ಟೆ ತರೋದು, ಅದ್ರಲ್ಲಿ ಖಾಲಿಯಾಗಿ ಹನ್ನೆರಡು ಮೊಟ್ಟೆ ಉಳಿಸ್ಕೊಂಡಿದ್ದೀವಿ. ಇದೆಲ್ಲಿಡೋದು ತೋರಿಸ್ತೀನಿ ಆಮೇಲೆ ಎಲ್ಲಿಡೋದಂತ. ಇವಾಗ ಇದರಲ್ಲಿ ಫ್ರೂಟ್ಸ್ ಚಿನ್ನ ಒಂದು ವೇಸ್ಟ್ ಡ್ರಾಯಿಂಗ್ ಶೀಟ್ ತೊಗೊಂಡು ಬಂದಿದ್ದು. ಇದೊಂದು ಮೊಟ್ಟೆ ಹಾಗೆ ಸದ್ಯಕ್ಕೆ ಎಲ್ಲಾದರೂ ಇಟ್ಟಿರ್ತೀನಿ, ಕಣ್ಣಿಗೆ ಕಾಣಿಸೋ ಥರ.
ಸಣ್ಣದ ದೊಡ್ಡದ?
ಹಾಂ, Drawing sheet.
ಸಣ್ಣದ. Okay.
ಇದು ಟೊಮ್ಯಾಟೊ ಖಾಲಿಯಾಗಿದೆ, ಒಂದು ಟೊಮ್ಯಾಟೊ ಉಳಿದಿದೆ. ಟೊಮ್ಯಾಟೊಗೂ ಅಷ್ಟೇ ಈ ಥರ ಕೊಳುತ್ರೆ ಅಕಸ್ಮಾತ್ ಪೇಪರ್ ಹೀರ್ಕೊಳ್ಳಿ ಅಂತ ಇಡೋದು ನಾವು ಪೇಪರ್ ಅಡಿಗೆ. ಈಗ ಟೊಮ್ಯಾಟೊ ಇಟ್ಬಿಡ್ತೀನಿ ಇದಕ್ಕೆ. ಏನಾದರೂ ಹೇಳು. ಈ ಶೀಟ್ಸ್ ತಂದು ಕೊಟ್ಟಿಯಾಳ ನನ್ನ ಮಗಳು. ಕೆಲಸ ಮಾಡು, ಸ್ವಲ್ಪ ಹೆಲ್ಪ್ ಹೆಲ್ಪ್ ಮಾಡು.
ಓಕೆ.
ಏನು ಮಾಡ್ತೀಯಾ? ಈಗ ಇದರಲ್ಲಿ ಈ ಥರ ಪೇಪರ್ನ ಮಡಿಸಿಟ್ಬಿಡ್ತೀನಿ ಇನ್ ಕೇಸ್ ಟೊಮ್ಯಾಟೊ ಇರು ಚಿನ್ನ. ಟೊಮ್ಯಾಟೊನು ಫ್ರಿಜ್ಜಲ್ಲಿ ಇಡಬಾರ್ದಂತೆ ಎಲ್ಲೋ ಕೇಳಿದ್ದು ನೋಡಿದ್ದು, ಹಾಗಾಗಿ ಓಕೆ. ಈರುಳ್ಳಿ ಆಯಿತು, ತೆಂಗಿನಕಾಯಿ ಆಯಿತು, ಮೊಟ್ಟೆ ಆಯಿತು, ಟೊಮ್ಯಾಟೊ ಆಯಿತು. ಈ ತರಕಾರಿ ಇದೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಅದನ್ನು. ಇದು ವೇಸ್ಟ್ ಕಟ್ ಶೀಟ್ಗಳು ಅವಳು ಯೂಸ್ ಮಾಡದೇ ಇರೋದು. ಮಾವಿನ ಹಣ್ಣು, ಎರಡು ಪೊಮೊಗ್ರನೇಟು, ಬಟ್ ಇದು ಮಳೆಗೆ ಕಪ್ಪಾಗ್ಬಿಟ್ಟಿದೆ, ಬೇಗ ಕೇಳಬೇಕಿತ್ತು, ನಾವು ಕಿತ್ತಿರ್ಲಿಲ್ಲ. ಇದನ್ನ ಜ್ಯೂಸ್ ಮಾ ಜ್ಯೂಸು ಜ್ಯೂಸ್ ಮಾಡಲ ಹಾಗೆ ತಿನ್ನೋಣ, ಹಾಗೆ ತಿನ್ನೋಣ.
ಜ್ಯೂಸ್.
ಇದು ಮೂರು ಸಪೋಟ, ಇದು ಒಂದೆರಡು ದಿನ ಇಟ್ಟರೆ ಹಣ್ಣಾಗ್ಬಿಡುತ್ತೆ, ತಿನ್ಲಿಕ್ಕೆ ರೆಡಿ ಆಗುತ್ತೆ.
ಚಿಕ್ಕು.
ಸೊ ಇಷ್ಟ ಆಯಿತು. ಇದನ್ನ ಮಾಮೂಲಿ ತರಕಾರಿ ಫ್ರಿಜ್ಜಲ್ಲಿ ಇಡೋ ಥರ ಇಟ್ಬಿಡ್ತೀನಿ.
ಸಪೋಟ ನಮ್ಮನೇಲೇ ಬೆಳೆದಿದ್ದು.
ಇದು ಟೈಮ್ ಇದ್ದರೆ ಇದನ್ನು ಕೂಡ ತೊಳೆದು, ಇದು ನಾರೆಲ್ಲ ತೆಗೆದು ತೊಳೆದು ಸ್ವಲ್ಪ ಬಟ್ಟೆಲಿ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಇದನ್ನು ಕೂಡ ಮುರಿದು ಹಾಫ್ ಹಾಫ್ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀವಿ. ಬಟ್ ಇವಾಗಷ್ಟು ಟೈಮ್ ಇಲ್ಲ, ನಂಗೆ ಕೆಲಸ ತುಂಬ ಇದೆ. ಹಾಗಾಗಿ ಏನಕ್ಕಮ್ಮ ಅದು?
ಒಣಕೊಬ್ಬರಿ ಒಂದು ದೊಡ್ಡ ಸ್ಟೀಲಿನ ಬಾಕ್ಸಲ್ಲಿತ್ತು, ಅದನ್ನು ಸಣ್ಣ ಬಾಕ್ಸಿಗೆ ಶಿಫ್ಟ್ ಮಾಡಿ ಸ್ಟೀಲ್ ಬಾಕ್ಸ್ನ ತೆಗೆದಿಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಏನು ಸ್ಪೆಷಲ್ ಇಲ್ಲ. ದೋಸೆ ಇಡ್ಲಿಗೆ ಹಾಕೋ ಅಕ್ಕಿ ಖಾಲಿಯಾಗಿತ್ತು, ಅದನ್ನು ಅಮ್ಮ ಊರಿಂದ ತಂದಿದ್ದರು, ಅದನ್ನು ಕೂಡ ಬಾಕ್ಸಲ್ಲಿ ತುಂಬಿಟ್ಟೆ ಈಸಿಯಾಗಿ ಸಿಗಲಿ ಅಂತ. ಕೆಲಸ ಮಾಡಿ ಸ್ವಲ್ಪ ಸುಸ್ತಾಯ್ತಂತ ಕಷಾಯ ಇತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮೊಟ್ಟೆ ಇಲ್ಲಿ ಓವನ್ ಮೇಲೆ ಇಟ್ಟಿದ್ದೀನಿ. ಪಕ್ಕ ಎರಡು ಮಡಕೆ ಕಾಣಿಸ್ತಲ್ಲ, ಅದು ಅಮ್ಮ ಇಟ್ಟಿದ್ದಾರೆ, ಅದರಲ್ಲಿ ನೀರು ತುಂಬಿಡ್ಬೇಕಂತ ಇಟ್ಟಿದ್ದಾರೆ. ಕಿಚನ್ ದೊಡ್ಡದಿರಲಿ ಸಣ್ಣದಿರಲಿ, ನಮಗೆ ವಸ್ತುಗಳು ಹೊರಗೆ ಕಾಣೋ ಥರ ಇಡೋದು ಮಾತ್ರ ನಾವು ಬಿಡಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.